ರವಿ ಬೆಳಗೆರೆ ಅವರ ಸುಪುತ್ರಿ ಮತ್ತು ಅವರ ಪತ್ರಿಕೋದ್ಯಮ ಮತ್ತು ಸಾಹಿತ್ಯ ಸೇವೆಯನ್ನು ಅವರ ಮರಣಾನಂತರ ಬಹಳ ಯಶಸ್ವಿಯಾಗಿ ಮುಂದುವರಿಸಿಕೊಂಡು ಬಂದಿರತಕ್ಕಂಥ ಶ್ರೀಮತಿ ಭಾವನಾ ಅವರೇ, ಶ್ರೀ ಕುಮಾರ್ ಅವರೇ, ಇಲ್ಲಿರ್ತಕ್ಕಂಥ ಎಲ್ಲ ರವಿ ಬೆಳಗೆರೆ ಅವರ ಅಭಿಮಾನಿಗಳೇ, ಸಾಹಿತ್ಯ ಆಸಕ್ತರೇ, ಇವತ್ತು ಈ ಒಂದು ಪುಸ್ತಕ ಮೇಳದಲ್ಲಿ ಹಗರಿ ತೀರದ ಹಂತಕರು ಅಂತಕ್ಕಂಥ ಕೃತಿಯನ್ನ ಯಾವ ರವಿ ಬೆಳಗೆರೆ ಅವರು ಬರೆದಿದ್ರು ಅದನ್ನು ಇವತ್ತು ಭಾವನಾ ಅವರು ಪ್ರ ಪುಸ್ತಕ ರೂಪದಲ್ಲಿ ಪ್ರಕಟ ಮಾಡಿ ತಮ್ಮೆಲ್ಲರಿಗೆ ಅರ್ಪಿಸಿದ್ದಾರೆ. ಹಗರಿ ಅಂದರೆ ಏನು ಅಂತಕ್ಕಂಥದ್ದು ಬಹಳ ಜನಕ್ಕೆ ಬಳ್ಳಾರಿ ಜಿಲ್ಲೆ ಬಿಟ್ಟರೆ ಹೊರಗಿನವ್ರಿಗೆ ಗೊತ್ತಾಗ್ಲಿಕ್ಕಿಲ್ಲ. ಹಗರಿ ಅನ್ನೋದು ವೇದಾವತಿ ನದಿಯ ಇನ್ನೊಂದು ಹೆಸರು. ಯಾವ ವೇದಾವತಿಗೆ ಹಿರಿಯೂರು ತಾಲೂಕಿನಲ್ಲಿ ಮಾರಿಕಣಿವೆ ಡ್ಯಾಮ್ ಕಟ್ಟಿದ್ದಾರೆ ಅಥವಾ ವಾಣಿ ವಿಲಾಸ ಸಾಗರ ಡ್ಯಾಮ್ ಕಟ್ಟಿದ್ದಾರೆ, ಅದೇ ನದಿ ಮುಂದೆ ಪಾವಗಡ, ಕಲ್ಯಾಣದುರ್ಗ ತಾಲೂಕುಗಳಲ್ಲಿ ಹಾದು ಬಳ್ಳಾರಿ ಜಿಲ್ಲೆ ಎಂಟ್ರಾಗಿ ನಂತರ ತುಂಗಭದ್ರಾಕ್ಕೆ ಹೋಗಿ ಸೇರುತ್ತೆ. ಆಮೇಲೆ ಕೃಷ್ಣಕ್ಕೆ ಸೇರಿ ಅದು ಅರಬ್ಬಿ ಸಮುದ್ರವನ್ನು ಸೇರುತ್ತೆ. ಈ ವೇದಾವತಿ ನದಿಗೆ ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿ ಹಗರಿ ಅಂತ ಹೆಸರು. ಈ ಹಗರಿ ಸುಮಾರು ಬಳ್ಳಾರಿಯಿಂದ ಸುಮಾರು ಹದಿನೇಳು ಹದಿನೆಂಟು ಕಿಲೋಮೀಟರ್ ದೂರದಲ್ಲಿ ಗುಂಟಕಲ್ ರಸ್ತೆ ಮೇಲೆ ಇದೆ. ಅಲ್ಲಿ ಒಂದು ಪೆನ್ನಾ ಸಿಮೆಂಟ್ದವ್ರದ ಒಂದು ಫ್ಯಾಕ್ಟರಿನೂ ಇದೆ ಅಲ್ಲಿ. ಇದು ನಮ್ಮ ಬಳ್ಳಾರಿ ಗ್ರಾಮಾಂತರ ಪೊಲೀಸ್ ಠಾಣೆಗೆ ಆಗಿ ಸೇರ್ತಾ ಇತ್ತು. ಈಗ ಹಗರಿಯಲ್ಲೇ ಒಂದು ಪೊಲೀಸ್ ಸ್ಟೇಷನ್ ಆಗಿದೆ ಅಂತ ಭಾವಿಸಿದ್ದೇನೆ. ಇಲ್ಲಿ ಇರ್ತಕ್ಕಂಥ ಜನ, ಯಾಕಂದರೆ ಅಲ್ಲಿ ಮಳೆ ಭಾಳ ಅಂದ್ರೆ ಭಾಳ ಕಡಿಮೆ, ಭೂಮಿ ಫಲವತ್ತಾಗಿಲ್ಲ ಮತ್ತು ಅಲ್ಲಿ ನೀರಾವರಿನೂ ಅಷ್ಟಿರಲಿಲ್ಲ. ಅಲ್ಲಿ ಜನ ಭಾಳ ಕಷ್ಟದಿಂದ ಜೀವನ ಮಾಡ್ತಾಯಿದ್ರು. ಬೇಟೆ ಆಡೋದು, ಸಣ್ಣ ಪುಟ್ಟ ಒಂದು ಬೆಳೆ ಏನೋ ಮಳೆ ಚೆನ್ನಾಗಾದರೆ ಜೋಳನೋ ರಾಗಿ ಇದು ಯಾವುದೇ ಅಕ್ಕಡಿ ಕಾಳುಗಳನ್ನು ಬೆಳೆದು ಜೀವನ ಮಾಡ್ತಕ್ಕಂಥ ಜನ, ಬೇಟೆಯಾಡಿ ಜೀವನ ಮಾಡ್ತಕ್ಕಂಥ ಜನ. ಅಲ್ಲಿ ಹೆಚ್ಚಿಗೆ ನಾಯಕ ಜನಾಂಗದವರೇ ಇದ್ದರು. ಇವರ ಬಡತನ ಮತ್ತು ದೈನೇಶಿ ಪರಿಸ್ಥಿತಿಯನ್ನು ಬಳ್ಳಾರಿಯಲ್ಲಿದ್ದಂಥ ರಾಜಕಾರಣಿ ಕುಟುಂಬ ಒಂದು ಬಹಳ ದುರುಪಯೋಗ ಮಾಡಿಕೊಡ್ತು. ಅವರ ಮೇಲೆ ಕಂ ಸಂಪೂರ್ಣವಾದಂಥ ಒಂದು ಪ್ರಭುತ್ವವನ್ನು ಹೊಂದಿತು. ಹೀಗಿರುವಾಗ ಅವರನ್ನು ನಾವು ಹೆಂಗೆ ಎಲ್ಲಾದರೂ ಗಲಾಟೆ ಶುರು ಆದರೆ ಕಮಿಷನರು ಮತ್ತು ಎಸ್ ಪಿಗಳು, D A R, K S R P ಪ್ಲಟೂನ್ಗಳನ್ನು ಹೆಂಗೆ ತರಿಸ್ಕೊತಾರೋ, ಗಲಭೆ ನಿಯಂತ್ರಣ ಮಾಡಲಿಕ್ಕೆ, ಜನಜಂಗುಳಿ ನಿಯಂತ್ರಣ ಮಾಡಲಿಕ್ಕೆ ಡಿ ಆರ್ ಅಥವಾ ಕೆ ಎಸ್ ಆರ್ ಪಿ ಪ್ಲಾಟೂನ್ಗಳನ್ನು ತರಿಸಿಕೊಂಡು ಅವರನ್ನು ಉಪಯೋಗ ಮಾಡಿ ಯಾವ ರೀತಿ ಕಂಟ್ರೋಲ್ ಮಾಡ್ತಾರೋ ಅದೇ ರೀತಿ ಹಗರಿಯಲ್ಲಿರ್ತಕ್ಕಂಥ ಈ ನಾಯಕ ಜನಾಂಗದ ಜನರನ್ನ ಕರೆಸಿ ಅವರ ವಿರೋಧಿಗಳನ್ನು ಬಗ್ಗು ಬಡಿತಕ್ಕಂಥ, ಅವರ ವಿರೋಧಿಗಳನ್ನು ನಿಗ್ರಹಿಸ್ತಕ್ಕಂಥ, ಅವರ ನಿರೋ ವಿರೋಧಿಗಳನ್ನು ನಿರ್ಮೂಲನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ಕೊಂಡು ಬಂದರು. ಅವ್ರಿಗೆ ಕೊಡ್ತಕ್ಕಂಥ ಸ್ವಲ್ಪ ದುಡ್ಡು, ಬೇರೆ ರಾಜಕೀಯ ಸಪೋರ್ಟು, ಸ್ವಲ್ಪ ಅನುಕೂಲತೆಗಳಿಂದಾಗಿ ಆ ಜನರ ಸಂಪೂರ್ಣ ದುರುಪಯೋಗವನ್ನು ಮಾಡ್ತಕ್ಕಂಥ ಒಂದು ಪರಿಪಾಠ, ಒಂದು ಪರಂಪರೆಯನ್ನು ಆ ಒಂದು ಕುಟುಂಬದವರಲ್ಲಿ ಹಾಕೊಂಡು ಬಂದಿದ್ರು. ಹೀಗಿರುವಾಗ ನಾನು ಬಳ್ಳಾರಿ ಜಿಲ್ಲೆ ಎಸ್ ಪಿ ಆಗಿದ್ದಾಗ ಡಿಸೆಂಬರ್ ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ರೈಲ್ವೆ ಬಾಬು ಅಂತಕ್ಕಂಥವ್ರು, ಅವರು ರೈಲ್ವೆಯಲ್ಲಿ ಸ್ಕ್ರ್ಯಾಪ್ ಕಾಂಟ್ರಾಕ್ಟ್ ಮಾಡಿ ಜೀವನ ಮಾಡ್ತಾಯಿದ್ರು. ಆ ಸ್ಕ್ರ್ಯಾಪನ್ನು ಖರೀದಿ ಮಾಡಿ ಬೇರೆ ಕಡೆ ಮಾರಾಟ ಮಾಡಿ ಅದರಾಗ ಬಂದಿರತಕ್ಕಂಥ ಲಾಭವನ್ನು ಉಪಯೋಗ ಮಾಡಿಕೊಂಡು ಅವ್ರ ಜೀವನ ಮಾಡ್ತಾಯಿದ್ರು ರೈಲ್ವೆ ಬಾಬು ಅಂತ. ಅವರು ನಮ್ಮ ಈಗ ಮಿನಿಸ್ಟರ್ ಆಗಿದ್ರಲ್ಲ ಶ್ರೀರಾಮುಲು, ಅವರ ಅಕ್ಕನ ಗಂಡ ಆ್ಯಕ್ಚುಲಿ. ಮುಂದೆ ಆವಾಗ ಬಳ್ಳಾರಿ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿಯೇ ಎರಡು ಬಹಳ ಪರಸ್ಪರ ಭಾರಿ ವೈರತ್ವವನ್ನು ಹೊಂದಿರತಕ್ಕಂಥ ಎರಡು ಗುಂಪುಗಳಿದ್ದು, ಒಂದು ಗುಂಪಿನ ನಾಯಕಿ ಲೋಕಸಭಾ ಸದಸ್ಯ ಆದಂಥ ಶ್ರೀಮತಿ ಬಸವರಾಜೇಶ್ವರಿ ಅವರು, ಇನ್ನೊಂದು ಗುಂಪಿಗೆ ಬಳ್ಳಾರಿ ನಗರದ ಶಾಸಕರಾಗಿದ್ದಂಥ ಶ್ರೀ ಮುಂಡ್ಲೂರು ರಾಮಪ್ಪನವರು. ಈ ಹಗರಿ ಗ್ಯಾಂಗ್ ಅಂತಕ್ಕಂಥದ್ದು ಮುಂಡ್ಲೂರು ರಾಮಪ್ಪನವ್ರ ಕಂಟ್ರೋಲ್ನಲ್ಲಿತ್ತು. ಆವಾಗ ಬಸವರಾಜೇಶ್ವರಿಯ ಪಟ್ಟದ ಶಿಷ್ಯ, ಅತ್ಯಂತ ನಿಷ್ಠಾವಂತ ಅನುಯಾಯಿ ಆದಂಥ ರೈಲ್ವೆ ಬಾಬು ಇದ್ದರೆ ತಮಗೆ ತೊಂದರೆ ಆಗುತ್ತೆ ಅಂತ ತಿಳ್ಕೊಂಡು ಇವರು ಹಗರಿ ಅವರನ್ನು ಉಪಯೋಗ ಮಾಡಿಕೊಂಡು ಇವರನ್ನು ರೈಲ್ವೆ ಬಾಬು ಅವರನ್ನು ಬಳ್ಳಾರಿ ನಗರದಲ್ಲಿ ಹಾಡೇ ಹಗಲು ಸುಮಾರು ನಾಲ್ಕು ಗಂಟೆ ಸುಮಾರಿಗೆ ರಾಯಲ್ ಸರ್ಕಲ್ನಲ್ಲಿ ಬಾಂಬ್ ಹಾಕಿ ಅವರನ್ನು ಕೊಲೆ ಮಾಡಿದರು. ಈ ಕೇಸ್ ರಿಜಿಸ್ಟರ್ ಆಗಿ ಒಂದು ತಿಂಗಳಾಯಿತು, ಎರಡು ತಿಂಗಳಾಯಿತು, ನಾವು ರಿವ್ಯೂ ಮಾಡ್ತಾ ಇದ್ದೀವಿ, ಮಾಡ್ತೀವಿ ಮಾಡ್ತೀವಿ ಅಂತ ಹೇಳಿದರು. ಆದರೆ ಕೊನೆಗೆ ನನಗೆ ಆ ಪ್ರಕರಣದ ಪ್ರಗತಿ ಸಮಾಧಾನ ಆಗಲಿಲ್ಲ. ಆವಾಗ ನಾನು ಆ ಪ್ರಕರಣವನ್ನು ಸ್ವತಃ ನಮ್ಮ ಡಿ ಎಸ್ ಪಿ ಆದಂಥ ಮರಿಯಣ್ಣವರಿಗೆ ಕೊಟ್ಟು ನಾನು ಸ್ವತಃ ಅದರ ಮೇಲ್ವಿಚಾರಣೆಯನ್ನು ವಹಿಸಿಕೊಂಡೆ. ಅದಾದ ಮೇಲೆ ಹಗರಿಯಿಂದ ಎಲ್ಲರನ್ನೂ ತಂದು ಅವ್ರಿಗೆಲ್ಲ ನಾವು ಇಂಟ್ರಾಗೇಷನ್ ಮಾಡಿ ಸ್ಟೇಟ್ಮೆಂಟ್ ರೆಕಾರ್ಡ್ ಮಾಡಿ ಅರೆಸ್ಟ್ ತೋರಿಸ್ತಕ್ಕಂಥ ಕೆಲಸ ನಡೀತು. ಆವಾಗ ಶ್ರೀ ಬಂಗಾರಪ್ಪನವ್ರು ಸಿ ಎಂ ಆಗಿದ್ದರು.
ಅದು ಯಾವಾಗ ನಾವು ನಿಜವಾದ ಒಂದು ಕೊಲೆಗಾರರನ್ನು ತಂದ್ವಿ, ಆವಾಗ ಈ ಕೊಲೆ ಹಿಂದೆ ಇದ್ದಿರ್ತಕ್ಕಂಥ ಜನ ಸ್ವಲ್ಪ ಭಯಪಟ್ಟು ಬೆಂಗಳೂರು ಸೇರ್ಕೊಂಡ್ಬಿಟ್ರು. ಆವಾಗ ನಮ್ಮದೊಂದು ರೆಕಾರ್ಡ್ಗಳನ್ನು ಅಪ್ಡೇಟ್ ಮಾಡ್ತಕ್ಕಂಥ ಕೆಲಸ ನಡೆದಾಗ ಅವರು ಆಗಿನ ಮುಖ್ಯಮಂತ್ರಿಗಳಾದಂಥ ಶ್ರೀ ಬಂಗಾರಪ್ಪನವ್ರ ಮೇಲೆ ಭಾಳ ಪ್ರೆಷರ್ ಮಾಡಿ ನನಗೆ ರಾತ್ರೋರಾತ್ರಿ ಸಾಯಂಕಾಲ ಐದು ಗಂಟೆಗೆ ನನ್ನ ಟ್ರಾನ್ಸ್ಫರ್ ಮಾಡಿಸ್ಬಿಟ್ರು. ಅದಕ್ಕೆ ಬಳ್ಳಾರಿಯಿಂದ ನನಗೆ ಟ್ರಾನ್ಸ್ಫರ್ ಆಯಿತು. ಉಪಾಯ ಇರಲಿಲ್ಲ. ನಾನು ಬಳ್ಳಾರಿಯಿಂದ D C P head quarters ಅಂತ ಬೆಂಗಳೂರು ನಗರಕ್ಕೆ ಬಂದೆ. ಅದಾದ ಮೇಲೆ ಆ ಕೇಸು ಅಷ್ಟು ಸರಿಯಾದ ರೀತಿಯಲ್ಲಿ ನಡೆಸ್ಕೊಂಡು ಬರಲಿಲ್ಲ. ನನ್ನ ಜಾಗಕ್ಕೆ ಪ್ರವೀಣ್ ಸೂದ್ ಅವ್ರಿಗೆ ಹಾಕಿದ್ರು. ಆದರೆ ಇದು ಏನಾಯಿತು ಅಂದರೆ, ಈ ಬಳ್ಳಾರಿಯ ಹಂತಕರು ಅಂತಕ್ಕಂಥವ್ರದ್ದು ಅವರ ದಬ್ಬಾಳಿಕೆ, ಅವರ ಕ್ರೌರ್ಯ, ಅವರು ಬಾಡಿಗೆ ಕೊಲೆಗಾರರಾಗಿ ಕೆಲಸ ಮಾಡ್ತಕ್ಕಂಥ ಪ್ರವೃತ್ತಿ ಸುಮಾರು ವರ್ಷಗಳ ಕಾಲ ಮುಂದುವರಿತು. ಮುಂದೆ ಆ ಬಳ್ಳಾರಿಯ ಶಾಸಕರು ಮಂತ್ರಿಗಳಾದರು ಎಲೆಕ್ಟ್ರಿಸಿಟಿಗೆ, ಆವಾಗ ಇನ್ನೂ ಹೆಚ್ಚಾಯಿತು. ಅದಾದ ಮೇಲೆ ಅದು ಗ್ರ್ಯಾಜುವಲ್ ಆಗಿ ಕಡಿಮೆಯಾಗಿ ಈಗ ಪೂರ್ತಿ ನಿಯಂತ್ರಣಕ್ಕೆ ಬಂದಿದೆ. ರವಿ ಬೆಳಗೆರೆ ತಮ್ಮ ಜೀವನದ ಬಾಲ್ಯ ಯೌವನವನ್ನು ಬಳ್ಳಾರಿಯಲ್ಲಿ ಕಳೆದವರು. ಅವ್ರಿಗೆ ಆ ವಿಷಯದ ಬಗ್ಗೆ ಗ್ರೌಂಡ್ ಲೆವೆಲ್ ನಾಲೆಜು ಭಾಳ ತುಂಬ ಚೆನ್ನಾಗಿತ್ತು. ಆದ್ದರಿಂದ ಅವರು ಸತ್ಯವನ್ನು ನಿರ್ಭೀತಿಯಿಂದ, ನಿರ್ಭಿಡೆಯಿಂದ ಅದನ್ನು ದಾಖಲಿಸಿದ್ದಾರೆ. ಅದೇ ಇವತ್ತು ಹಗರಿ ತೀರದ ಹಂತಕರು ಅಂತ ಪುಸ್ತಕ ರೂಪದಲ್ಲಿ ನಿಮ್ಮೆಲ್ಲರ ಮುಂದೆ ಬಂದಿದೆ. ಈ ಪುಸ್ತಕ ಆ ಪ್ರದೇಶದ ಸಾಮಾಜಿಕ ಮತ್ತು ಆರ್ಥಿಕ ಪರಿಸ್ಥಿತಿಯನ್ನು ತಿಳಿಸುವುದಲ್ಲದೆ ಯಾವ ರೀತಿ ಬಡತನ, ಹಸಿವು, ದಾರಿದ್ರ್ಯ ಮನುಷ್ಯನನ್ನ ಬಾಡಿಗೆ ಕೊಲೆಗಾರನಾಗಿ ಮಾಡುತ್ತೆ ಅಂತಕ್ಕಂಥದ್ದನ್ನು ಈ ಪುಸ್ತಕದಲ್ಲಿ ನಾವು ವಿಹಂಗಮವಾಗಿ ರವಿ ಬೆಳಗೆರೆ ಅವರು ವಿವರಿಸಿದ್ದನ್ನು ನಾವು ನೋಡ್ಬೋದು. ಈ ಪುಸ್ತಕ ಕನ್ನಡ ಸಾಹಿತ್ಯ ಲೋಕಕ್ಕೆ ಒಂದು ಉತ್ತಮ ಕೊಡುಗೆ ಅಂತ ನಾನು ಭಾವಿಸಿದ್ದೀನಿ. ಇದು ನಮ್ಮ ಪೊಲೀಸ್ ಅಧಿಕಾರಿಗಳಿಗೂ ಸಹಿತ ಸಾರ್ವಜನಿಕರಿಗೂ ಸಹಿತ ಒಂದು ಮಾರ್ಗದರ್ಶಿ. ಬಳ್ಳಾರಿಯ ರಕ್ತಸಿಕ್ತ ಇತಿಹಾಸವನ್ನು ಜನರಿಗೆ ತಿಳಿಸ್ತಕ್ಕಂಥ ಕೆಲಸವನ್ನು ಈ ಕೆಲಸ ಈ ಪುಸ್ತಕ ಮಾಡ್ತಾ ಇದೆ. ಈ ಪುಸ್ತಕವನ್ನು ಕರ್ನಾಟಕದ ಓದುಗರು, ಕರ್ನಾಟಕದ ಆಡಳಿತದಲ್ಲಿರ್ತಕ್ಕಂಥ ಜನ, ಕರ್ನಾಟಕದ ಪೊಲೀಸ್ ಅಧಿಕಾರಿಗಳು ಕೊಂಡು ಓದಿ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಅದನ್ನು ಮಾರ್ಗದರ್ಶಕವಾಗಿ ತಿಳಿದು ತೆಗೆದುಕೊಳ್ತಾರೆ ಅಂತಕ್ಕಂಥ ಸಂಪೂರ್ಣ ನಂಬಿಕೆಯನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿ, ಈ ಒಂದು ಅಧ್ಯಾಯವನ್ನು ಪುಸ್ತಕದ ರೂಪದಲ್ಲಿ ಕರ್ನಾಟಕದ ಇತಿಹಾಸದಲ್ಲಿ ಮೂಡಿ ಬಂದಂಥ ಈ ಒಂದು ರಕ್ತಸಿಕ್ತ ಅಧ್ಯಾಯವನ್ನು ಈ ಭಾವನಾ ಬೆಳಗೆರೆಯವರು ಈ ಪುಸ್ತಕ ರೂಪದಲ್ಲಿ ತಂದು ಕನ್ನಡ ಸಾಹಿತ್ಯ ಲೋಕಕ್ಕೆ ಒಂದು ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅವರಿಗೆ ನಾನು ಹೃತ್ಪೂರ್ವಕವಾಗಿ ಅಭಿನಂದಿಸ್ತೀನಿ. ಕನ್ನಡ ಸಾಹಿತ್ಯ ಲೋಕದ ಎಲ್ಲರೂ ಸಹಿತ ಈ ಪುಸ್ತಕವನ್ನು ಆದರದಿಂದ ಪ್ರೀತಿಯಿಂದ ಬರಮಾಡಿಕೊಂಡು ಈ ಪುಸ್ತಕವನ್ನು ಯಶಸ್ವಿಗೊಳಿಸ್ತಾರೆ ಅಂತಕ್ಕಂಥ ಆಶಯವನ್ನು ವ್ಯಕ್ತಪಡಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.